ಜ್ಯೋತಿಷ ಅಂತ ಹೇಳಿದರೆ ಜ್ಯೋತಿಂಷಿ ಅಧಿಕೃತ್ಯ ಕೃತಂ ಶಾಸ್ತ್ರಂ. ಜ್ಯೋತಿಂಷಿ ಅಂತ ಹೇಳಿದರೆ ಗ್ರಹ ನಕ್ಷತ್ರಗಳು ಅಂತ ಅರ್ಥ. ಆಕಾಶದಲ್ಲಿರುವ ಗ್ರಹ ನಕ್ಷತ್ರಗಳ ಗಣನೆಯನ್ನು ಮಾಡಿ ಯಾವ ವಿಷಯವನ್ನು ನಿರ್ಣಯವನ್ನು ಮಾಡ್ತದೆಯೋ ಅದಕ್ಕೆ ಜ್ಯೋತಿಷ ಶಾಸ್ತ್ರ ಅಂತ ಹೇಳ್ತಾರೆ. ಈ ಜ್ಯೋತಿಷದಲ್ಲಿ ಪ್ರಧಾನವಾಗಿ ಮೂರು ವಿಭಾಗಗಳಿದೆ. ಅದರಲ್ಲಿ ಒಂದು ಕಾಲವನ್ನು ಆಶ್ರಯಿಸಿರುವಂತಹ ಒಂದಿಷ್ಟು ಸೂತ್ರಗಳು, ಪ್ರಕೃತಿಯನ್ನು ಆಶ್ರಯಿಸಿಕೊಂಡಿರುವಂತಹ ಒಂದಿಷ್ಟು ಸೂತ್ರಗಳು ಮತ್ತು ವ್ಯಕ್ತಿಗತ ಜೀವನವನ್ನು ಆಶ್ರಯಿಸಿಕೊಂಡಿರುವಂತಹದ್ದು ಒಂದಿಷ್ಟು ಸೂತ್ರಗಳು ಅಂತ. ಅದರಲ್ಲಿ ಕಾಲವನ್ನು ಆಶ್ರಯಿಸಿಕೊಂಡು ಅಂತ ಹೇಳಿದರೆ ನಾವು ಹಗಲು ಅಂತ ಹೇಳ್ತೇವೆ, ರಾತ್ರಿ ಅಂತ ಹೇಳ್ತೇವೆ, ತಿಂಗಳು ಅಂತ ಹೇಳ್ತೇವೆ, ವರ್ಷ ಅಂತ ಹೇಳ್ತೇವೆ, ಯುಗ ಅಂತ ಹೇಳ್ತೇವೆ, ಮಹಾಯುಗ ಅಂತ ಹೇಳ್ತೇವೆ, ಕಲ್ಪ ಅಂತ ಹೇಳ್ತೇವೆ. ಹೀಗೆ ಪ್ರಪಂಚದಲ್ಲಾರು ಆಗುವ ಹಗಲು ರಾತ್ರಿಗಳನ್ನು ಆಶ್ರಯಿಸುವಂಥ ಯಾವ ಗಣಿತ ಇದೆಯೋ ಅದಕ್ಕೆ ಕಾಲಗಣಿತ ಅಂತ ಹೆಸರು. ಈ ಕಾಲಗಣಿತವನ್ನು ಕೂಡ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ಕೊಡ್ತೇವೆ. ಕಾಲಗಣಿತವನ್ನು ಆಶ್ರಯಿಸಿಕೊಂಡು ಮುಂದಿನ ಹೆಜ್ಜೆಯನ್ನಿಡಬೇಕು. ಅದರಲ್ಲಿ ಎರಡನೇದು ಸಂಹಿತಾ ಗ್ರಂಥ ಅಂತ ಹೇಳ್ತಾರೆ. ಪ್ರಕೃತಿಯನ್ನ ಹೇಳ್ತದೆ. ಪ್ರಕೃತಿ ಅಂತ ಹೇಳಿದ್ರೆ ಈಗ ಭೂಮಿಯ ಲಕ್ಷಣ ಹೇಗಿದೆ, ಮಣ್ಣಿನ ಲಕ್ಷಣ ಹೇಗಿದೆ, ಮಣ್ಣಿನ ವಾಸನೆ ಏನು, ಮಣ್ಣಿನ ರುಚಿ ಏನು, ಮಣ್ಣು ಎಷ್ಟು ಆಳದಲ್ಲಿದ್ದರೆ ಏನು ಪ್ರಮಾಣ, ಅಲ್ಲಿ ನೀರು ಹೇಗೆ ಸಿಗ್ತದೆ, ಯಾವ ಮಣ್ಣಿನಲ್ಲಿ ಯಾವ ವೃಕ್ಷ ಬೆಳೀತದೆ, ಮನೆಯನ್ನು ಕಟ್ಟೋದು ಹೇಗೆ, ದೇವಾಲಯವನ್ನು ಕಟ್ಟೋದು ಹೇಗೆ, ದೇವಾಲಯಕ್ಕಿರುವ ಲಕ್ಷಣಗಳೇನು, ಇನ್ನೇನು ಒಂದು ಮನುಷ್ಯ ಹೇಗಿರ್ತಾನೆ, ಮನುಷ್ಯನ ಕಣ್ಣು ಹೇಗಿರಬೇಕು, ಕಿವಿ ಹೇಗಿರಬೇಕು, ಎಷ್ಟು ಅಂತರ ಕಿವಿಗೂ ಕಣ್ಣಿಗೂ ಇದ್ದರೆ ಆ ಮನುಷ್ಯನ ಲಕ್ಷಣ, ಹೀಗೆ ಮನುಷ್ಯ ಲಕ್ಷಣವನ್ನು ಹೇಳ್ತದೆ. ಅಷ್ಟೇ ಅಲ್ಲ, ವೃಕ್ಷಾಯುರ್ವೇದ ಅದರಲ್ಲೇ ಬರ್ತದೆ. ಅದೇ ರೀತಿಯಲ್ಲಿ ಗರ್ಭಲಕ್ಷಣ ಅಂತ ಹೇಳ್ತಾರೆ. ಗರ್ಭಲಕ್ಷಣ ಅಂದರೆ ಮೇಘಲಕ್ಷಣ ಅಂತ ಅರ್ಥ. ಅಂದರೆ ಮೋಡಗಳು ಹೇಗೆ ಬರ್ತವೆ, ಮೋಡಗಳು ಹೇಗೆ ಆರಂಭವಾಗ್ತದೆ, ಯಾವ ದಿಕ್ಕಿನಲ್ಲಿ ಮೋಡ ಬಂದರೆ ಯಾವ ದಿಕ್ಕಿನಲ್ಲಿ ಮಳೆ ಆಗ್ತದೆ, ಹೀಗೆ ಅನೇಕ ವಿಷಯಗಳನ್ನು ತಿಳಿಸಿಕೊಡುವಂಥದ್ದಕ್ಕೆ ಪ್ರಕೃತಿ ಲಕ್ಷಣ ಶಾಸ್ತ್ರ ಅಂತ ಹೇಳ್ತಾರೆ. ಅದು ಸಂಹಿತಾ ಅಂತ ಹೇಳ್ತಾರೆ. ಇದು ಕೂಡ ಜ್ಯೋತಿಷ್ಯದಲ್ಲಿ ಅಂತರ್ಗತವಾಗ್ತದೆ. ಇನ್ನೊಂದು ವ್ಯಕ್ತಿಗತವಾಗಿ ಪೂರ್ವಾರ್ಜಿತವಾದಂತಹ ಕರ್ಮದ ಫಲವನ್ನು ತಿಳಿಸುವಂತಹದ್ದು ಕೂಡ ಜ್ಯೋತಿಷ ಶಾಸ್ತ್ರ. ಇವತ್ತು ಶ್ರೀಯುತರೇ ಹೇಳಬೇಕು ಅಂತ ಹೇಳಿದ್ರೆ ಸಮಾಜದಲ್ಲಿ ಜ್ಯೋತಿಷ ಅಂದ್ರೆ ಏನು ಅಂತ ಆಗಿದೆ ಅಂತ ಕೇಳಿದ್ರೆ ಕೇವಲ ಜಾತಕ ಪ್ರಶ್ನೆಯನ್ನು ಹೇಳೋದು ಮಾತ್ರ ಜ್ಯೋತಿಷ ಅಂತ ಆಗಿ ಹೋಗಿದೆ. ಇದಕ್ಕೆ ನಾವು ಉದಾಹರಣೆಯನ್ನು ಹೇಳ್ತಾ ಇರ್ತೇವೆ ಮಕ್ಕಳಿಗೆ. ಒಂದು ಕುರುಡ ಆನೆಯನ್ನ ನೋಡಿದ ಕಥೆ. ಒಂದು 4 ಜನ ಕುರುಡ ಇದ್ರಂತೆ. ಒಬ್ಬ ಕುರುಡ ಸೊಂಡಿಲನ್ನು ಹಿಡ್ಕೊಂಡು ಇದೇ ಆನೆ ಅಂತ ತಿಳ್ಕೊಂಡ, ಒಬ್ಬವ ಕಾಲನ್ನು ಹಿಡ್ಕೊಂಡು ಇದೇ ಆನೆ ಅಂತ ತಿಳ್ಕೊಂಡ, ಮತ್ತೊಬ್ಬ ಆನೆಯ ಬಾಲವನ್ನು ಹಿಡ್ಕೊಂಡು ಆನೆಯಿಂದ ಹೇಗಿದೆ ಅಂತ ಕೇಳಿದ್ರೆ ಬಾಲ ಇದ್ದಂತೆ ಅಂತ ಹೇಳಿದ ಕಥೆ ಆಗ್ತದೆ. ವಸ್ತುತಃ ಈ ಎಲ್ಲ ವ್ಯವಸ್ಥೆಗಳಿಗೆ ಗಣಿತ ಮೂಲ ಸಿದ್ಧಾಂತ ಇರಬೇಕು. ಆದ್ರಿಂದ ಕುಹುಕಾವೇಶ ಪಿಹಿತಃ ಕರ್ಣೋಪಶ್ರುತಿ ಹೇತು ಭೀಹಿ ಅಂತ ಬೃಹತ್ ಸಂಹಿತೆಯಲ್ಲಿ ವರಾಹ ಮಿಹಿರಾಚಾರ್ಯ ಹೇಳ್ತಾರೆ. ಕುಹುಕದಿಂದ ಯಾವುದನ್ನ ಹೇಳ್ತಾರೋ ಅಥವಾ ಆವೇಶ ಅಂದ್ರೆ ಮೈ ಮೇಲೆ ಬಾರ್ ಬಂದದ್ದು ಅಂತ ಹೇಳ್ತಾರೆ, ಅದರಿಂದ ಯಾವುದನ್ನು ಹೇಳ್ತಾರೋ, ಕಣ್ಣು ಮುಚ್ಕೊಂಡು ಯಾವುದನ್ನು ಹೇಳ್ತಾರೋ, ಕೇವಲ ಮುಖವನ್ನು ನೋಡ್ಕೊಂಡು ಯಾವುದನ್ನು ಹೇಳ್ತಾರೋ, ಅವ್ರು ಯಾರೂ ಜ್ಯೋತಿಷಿಗಳಲ್ಲ ಅಂತ ಹೇಳಿಬಿಡ್ತಾರೆ. ಅದು ಯಾವುದು ಜ್ಯೋತಿಷ ಅಲ್ಲ, ದಯವಿಟ್ಟು ಹೀಗೆ ತಿಳ್ಕೊಳ್ಬೇಕು.
ಜ್ಯೋತಿಂಷಿ ಗ್ರಹ ನಕ್ಷತ್ರಾಣಿ, ಗ್ರಹಗಳ ಗಣಿತ ಇರಬೇಕು, ನಕ್ಷತ್ರಗಳ ಗಣಿತ ಇರಬೇಕು, ಅದರ ಮೂಲಕವಾಗಿ ಯಾವುದನ್ನು ನಿರ್ಣಯವನ್ನು ಮಾಡ್ತಾರೋ ಅದಕ್ಕೆ ಮಾತ್ರ ಜ್ಯೋತಿಷ ಎಂಬುದಾಗಿ ಹೆಸರು. ಆದ್ದರಿಂದ ನಮಗೆ ಸಿದ್ಧಾಂತ ಗಣಿತದಲ್ಲಿ ಬರುವಾಗ ತ್ರುಟ್ಯಾದಿ ಪ್ರಲಯಾಂತ ಕಾಲಕಲನಾ ಮಾನಃ ಪ್ರಭೇದ ಕ್ರಮಾತ್ ಅಂದರೆ ತ್ರುಟಿ ಒಂದು ಸೆಕೆಂಡನ್ನು 32 ಲಕ್ಷ ವಿಭಾಗವನ್ನು ಮಾಡುವಲ್ಲಿಂದ ನಮ್ಮ ಗಣಿತ ಆರಂಭವಾಗ್ತದೆ. ತ್ರುಟಿ, ತ್ರುಟಿಯ ನಂತರ ರೇಣು, ರೇಣು ನಂತರ ಲೀಕ್ಷಕ, ಲೀಕ್ಷಕದ ನಂತರ ಲವ, ಲವದ ನಂತರ ಪ್ರಾಣ, ಪ್ರಾಣ ಆದಮೇಲೆ ಘಟಿ, ಘಟಿ ವಿಘಟಿ ದಿನ ಎಲ್ಲ ಹೀಗೆ ಬರ್ತದೆ. ಆದ್ದರಿಂದ ಈ ಗಣಿತ ಎಲ್ಲಿಂದ ಆರಂಭ ಆಗ್ತದೆ ಅಂದರೆ ಇಲ್ಲಿಂದ ಆರಂಭವಾಗಿ ಪ್ರಳಯದವರೆಗಿನ ಗಣಿತವನ್ನು ಮೊದಲು ನಿರ್ಣಯ ಮಾಡಿಕೊಂಡು, ಆಮೇಲೆ ಪ್ರಕೃತಿ ಲಕ್ಷಣವನ್ನು ತಿಳಿದುಕೊಂಡು, ಆಮೇಲೆ ಜಾತಕ ಫಲ ನಿರ್ಣಯಕ್ಕೆ ಬರಬೇಕು, ಪ್ರಶ್ನೆ ಫಲಕ್ಕೆ ಬರಬೇಕು ಎಂಬುದಾಗಿ ಹೇಳುತ್ತೆ. ಆದ್ದರಿಂದ ಇದು ಮಹತ್ತರವಾದಂತಹ ಶಾಸ್ತ್ರ. ಒಂದು, ಇದು ಮಾನವನ ಜೀವನದಲ್ಲಿ ಒಂದಿಷ್ಟು ಫಲವನ್ನು ಕೊಡ್ತದೆ. ಅಂದರೆ ಏನು ಜ್ಯೋತಿಷ ಅಂತ ಹೇಳಿದ್ರೆ ಮಾರ್ಗದರ್ಶಕ ಶಾಸ್ತ್ರ. ಜ್ಯೋತಿಷ ಯಾವತ್ತೂ ಭವಿಷ್ಯ ಶಾಸ್ತ್ರ ಅಂತ ಹೇಳಲಿಕ್ಕಿಲ್ಲ. ಮಾರ್ಗದರ್ಶಕ ಅಂದ್ರೆ ಏನು? ಅಲ್ಲಿ ಒಂದು ಕಡೆ ಡೇಂಜರ್ ಝೋನ್ ಅಂತ ಬೋರ್ಡ್ ಬರೆದಿದೆ, ಅರ್ಥಾತ್ ಅಪಘಾತ ವಲಯ ಅಂತ. ಅಲ್ಲಿ ಹೋದವರೆಲ್ಲ ಅಪಘಾತ ಆಗ್ತಾರೆ ಅಂತ ಅರ್ಥ ಅಲ್ಲ. ಹಾಗೆ ಬೋರ್ಡ್ ಇದೆ ಅಂತ ಆದ್ರೆ ಇವರು ಸ್ವಲ್ಪ ನಿಧಾನವಾಗಿ ಹೋಗಬೇಕು ಅಂತ ಅರ್ಥ. ಈ ಜ್ಯೋತಿಷದಲ್ಲೂ ಮಾಡೋದು ಹೀಗೆ, ನೋಡಪ್ಪ ನಿನಗೆ ಇಂತಹ ಸಮಯ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದಾಗ ಜಾಗ್ರತೆಯಲ್ಲಿ ಹೋಗಬೇಕು ಅನ್ನುವ ಸೂಚನೆಯನ್ನು ಕೊಡ್ತದೆ. ಇಂತಹ ಜ್ಯೋತಿಷ ಶಾಸ್ತ್ರ ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿದೆ, ಸರಿಯಾಗಿ ಬೇಕಾಗಿದೆ, ಶಾಸ್ತ್ರೀಯವಾಗಿ ಬೇಕಾಗಿದೆ. ಇದರ ಮೂಲದ ತಳವನ್ನು ತಿಳಿದುಕೊಂಡು ಈ ಜ್ಯೋತಿಷವನ್ನು ಹೇಳುವಂತಹದ್ದು ಬೇಕಾಗಿದೆ. ಇವತ್ತು ಭಯಂಕರ ಶಾಸ್ತ್ರ ಆಗಿ ಹೋಗಿದೆ. ಏನಾಗಿದೆ, ಸಮಾಜದಲ್ಲಿ ಜ್ಯೋತಿಷಿಗಳು ಒಂದಿಷ್ಟು ಜನರನ್ನು ಹೆದರಿಸ್ಲಿಕ್ಕಾಗಿ ಹುಟ್ಟಿದಾರೇನೋ ಎನ್ನುವ ರೀತಿಯಲ್ಲಿ ಮಾಧ್ಯಮಗಳು ಇವತ್ತು ಪ್ರಚಾರವನ್ನು ಮಾಡ್ತಾ ಇದೆ. ವಸ್ತುತಃ ಶಾಸ್ತ್ರದ ಲಕ್ಷ್ಯ ಹಾಗಲ್ಲ, ಮಾರ್ಗದರ್ಶನವನ್ನು ಮಾಡಬೇಕು, ಸರಿಯಾದ ಮಾರ್ಗದರ್ಶನವನ್ನು ಮಾಡಬೇಕು. ಅದಕ್ಕೋಸ್ಕರ ಈ ಶಾಸ್ತ್ರ ಹೊರಟಿದೆ ಅಂತ ವೈಯಕ್ತಿಕ ಹೇಳೋದಾದರೆ, ಇನ್ನು ಅಧ್ಯಾತ್ಮದ ದೃಷ್ಟಿಯಲ್ಲಿ ಬಹಳ ದೊಡ್ಡ ವಿಷಯ ಒಂದು, ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ, ಶಂಕರಾಚಾರ್ಯರ ಮಾತು. ಈ ಜಗತ್ತು ಹೇಳುವಂಥದ್ದು ಪರಮ ಸತ್ಯವಾದದ್ದಲ್ಲ, ಬ್ರಹ್ಮ ಒಂದೇ ಸತ್ಯ. ಇದಕ್ಕೆ ಉದಾಹರಣೆ ನೋಡಿ, ಸೂರ್ಯ ಒಂದು ಕಡೆಯಲ್ಲಿ ಉದಯ ಆಗ್ತಾನೆ, ಇನ್ನೊಂದು ಕಡೆಯಲ್ಲಿ ಅಸ್ತ ಆಗ್ತಾನೆ. ಆದರೆ ವಸ್ತುತಃ ಸೂರ್ಯ ಉದಯ ಆಗೋದು ಇಲ್ಲ, ಅಸ್ತ ಆಗೋದು ಇಲ್ಲ. ಅದು ನಾವೇನು ಹೇಳ್ತೇವೆ, ಪೂರ್ವದಲ್ಲಿ ಸೂರ್ಯ ಹುಟ್ಟಿ ಪಶ್ಚಿಮದಲ್ಲಿ ಅಸ್ತವಾಗ್ತದೆ ಅಂತ ಹೇಳ್ತೇವೆ. ನಿಜವಾಗಿ ಹಾಗಲ್ಲ, ಆ ಗ್ರಹಗಳ ಗತಿ ಇರೋದು ಪೂರ್ವಕ್ಕೆ. ಆದರೆ ಪೂರ್ವದಲ್ಲಿ ಸಂಚರಿಸೋದನ್ನು ನಾವು ಪಶ್ಚಿಮ ಅಂತ ತಿಳ್ಕೊಂಡಿದ್ದೇವೆ. ಇದಷ್ಟು ಪ್ರಾತಿಭಾಸಿಕ ಸತ್ಯ. ಉದಾಹರಣೆಗೆ ಚಂದ್ರ ಎಲ್ಲಿದ್ದಾನೆ ಅಂತ ಕೇಳಿದ್ರೆ ಆ ನಕ್ಷತ್ರದ ಹತ್ರ ಇದ್ದಾನೆ, ಆ ಟೊಂಗೆಯ ಹತ್ರ ಇದ್ದಾನೆ ಅಂತ ಹೇಳ್ತಾನೆ. ಆದರೆ ವಸ್ತುತಃ ಚಂದ್ರ ಅಲ್ಲಿರೋದಲ್ಲ, ಅದೆಲ್ಲವೂ ಕೂಡ ಪ್ರಾತಿಭಾಸಿಕ ಸತ್ಯ. ಪರಮ ಸತ್ಯವಾದದ್ದು ಯಾವುದು ಕೇಳಿದ್ರೆ ಬ್ರಹ್ಮ ಒಂದೇ. ಅದಕ್ಕೋಸ್ಕರ ಈ ಶಾಸ್ತ್ರ ಏನು ಮಾಡುತ್ತೆ ನೋಡಪ್ಪ, ನೀನು ಜನ್ಮ ಜನ್ಮಾಂತರದಲ್ಲಿ ಈ ಕರ್ಮಗಳನ್ನು ಮಾಡಿದ್ದೀಯಾ, ಈ ಕರ್ಮಗಳಿಗೆ ಆ ದೋಷಗಳಿಗೆ ಪರಿಹಾರವನ್ನು ಮಾಡ್ಕೋ, ಭಗವಂತನ ನಾಮಸ್ಮರಣೆಯನ್ನು ಮಾಡು. ಆದದ್ರಿಂದ ನಿನ್ನ ದೋಷಗಳು ಪಾಪಗಳು ಕಡಿಮೆ ಆಗ್ತದೆ. ದೋಷಗಳ ಕಡಿಮೆ ಆಯಿತು ಅಂತಾದರೆ ನಿನಗೆ ಮುಕ್ತಿಗೆ ಮಾರ್ಗವಾಗ್ತದೆ ಹೇಳುವಂಥ ಸೂಚನೆಯನ್ನು ಈ ಶಾಸ್ತ್ರ ಕೊಡುತ್ತೆ. ಆದದ್ರಿಂದ ಮನುಷ್ಯನನ್ನು ಈ ಕೆಟ್ಟ ಕೆಲಸಗಳಿಂದ ನೇರವಾದ ಸತ್ಯವಾದ ಕೆಲಸಗಳಿಗೆ ತೋರಿಸಲಿಕ್ಕೋಸ್ಕರ ಇದು ಜ್ಯೋತಿಷ ಆಗಿದೆ. ಆದ್ದರಿಂದ ಬೆಳಕಿನ ಶಾಸ್ತ್ರವಾಗಿದೆ.